ಹಲ್ಲೆಲೂಯಾ. ನಮಸ್ಕಾರ ಪ್ರಿಯರಾದ ದೇವಜನರೇ, ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮನ್ನೆಲ್ಲ ವಂದಿಸ್ತಾ ಇದ್ದೇನೆ. ಪ್ರಿಯರಾದ ದೇವಜನರೇ, ಚೆನ್ನಾಗಿದ್ದೀರಾ? ಆರೋಗ್ಯ, ಸಂತೋಷ, ಸಮಾಧಾನವಾಗಿದ್ದೀರಲ್ವಾ? ಹಾಂ, ಸಂತೋಷವಾಗಿದ್ದೀರಿ ಅಂತೇಳಿ ನಾನು ನಂಬುತ್ತಾ ಇದ್ದೇನೆ. ಯಾಕಂದರೆ ಯೇಸು ಸ್ವಾಮಿ ನಂಬಿದವರು ಎಂದಿಗೂ ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ. ಅವ್ರನ್ನ ಯಾವಾಗೂ ಕೈ ಹಿಡಿದು ಕಾಪಾಡುವಂಥ ದೇವರಾಗಿದ್ದಾರೆ ದೇವಜನರೇ. ಸರಿ, ಕಷ್ಟ ಅಂದಾಗ ನಾವು ಯಾರ ಮೇಲೆ ಭರವಸೆ ಇಕ್ತೀವಿ? ನಮ್ಮ ಕಷ್ಟ ಬಂದಾಗ ಯಾರ ಮೇಲೆ ಭರವಸೆ ಇಕ್ತೀವಿ? ನಾವು ಮನುಷ್ಯರ ಮೇಲೆ ಭರವಸೆ ಇಕ್ತೀವಿ. ಆದರೆ ಕಷ್ಟ ಬಂದರೆ ಮನುಷ್ಯರು ನಮ್ಮ ಕಷ್ಟ ತೀರ್ಸೋಕ್ಕಾಗುತ್ತಾ? ತೀರ್ಸೋಕ್ಕಾಗುತ್ತಾ ದೇವಜನರೇ? ತೀರ್ಸೋಕ್ಕಾಗೋದಿಲ್ಲ. ಯೆಹೋವನ ಮೇಲೆ ನಾವು ಭರವಸೆ ಇಕ್ಕಿದಾಗ ಎಲ್ಲ ನಿಮ್ಮ ಬಿಸ್ನೆಸ್ಸಲ್ಲಾಗ್ಬೋದು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇರ್ಬೋದು, ನಿಮ್ಮ ಸೇವೆಗಳಲ್ಲಾಗಿರ್ಬೋದು, ಎಲ್ಲ ರೀತಿಯಲ್ಲಿ ದೇವರು ಆಶೀರ್ವಾದ ಮಾಡ್ತಾರೆ ಅದಲ್ವಾ? ಅದಕ್ಕೋಸ್ಕರ ಯೆಹೋವನಲ್ಲಿ ನಾವು ಭರವಸೆ ಇಕ್ಕಿದಾಗ, ಏನೇ ಬಿಸ್ನೆಸ್ ಮಾಡಿ ಯೇಸುವಿನ ಮೇಲೆ ಭರವಸೆ ಇಕ್ಕಿದಾಗ ಅವರು ಬಿಸ್ನೆಸ್ಗಳು ಮಲ್ಟಿಪ್ಲೈ ಮಾಡಿಕೊಡ್ತಾ ಇರ್ತಾರೆ ದೇವರು ಅಲ್ವಾ? ಅದಕ್ಕೋಸ್ಕರ ನೀವು ಯೇಸು ಸ್ವಾಮಿ ಮೇಲೆ ಭರವಸೆ ಇಕ್ಕಿ. ಹಲ್ಲೆಲೂಯಾ. ಯಾಕೆ ಕೀರ್ತನೆಗಳಲ್ಲಿ ಇದು ಜ್ಞಾನೋಕ್ತಿಗಳಲ್ಲಿ ಜ್ಞಾನೋಕ್ತಿಗಳು ಮೂರು ಐದು ಏನು ಹೇಳುತ್ತೆ ಹೇಳಿ ವೈಸ್ಟರ್?
ನೀನು ಸ್ವಂತ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ
ಅಂದರೆ ಸ್ವಬುದ್ಧಿಯಿಂದ ನೀವು ಆಧಾರ ಮಾಡಿಕೊಳ್ಳಬಾರದು.
ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಇಡು.
ಸ್ವಬುದ್ಧಿಯಿಂದ ನೀವು ಆಧಾರ ಮಾಡ್ಕೋಬಾರ್ದು. ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲೇ ಭರವಸೆ ಇಕ್ಬೇಕು. ನಾವು ಏನು ಕೆಲಸ ಮಾಡಿದ್ರು ಯೆಹೋವನಲ್ಲೇ ಭರವಸೆ. ಯಾವ ಕೆಲಸ ಆಗ್ಬೋದು, ಸಣ್ಣ ಕೆಲಸ ಆಗ್ಬೋದು, ದೊಡ್ಡ ಕೆಲಸ ಆಗ್ಬೋದು, ದೊಡ್ಡ ಬಿಸ್ನೆಸ್ ಆಗ್ಬೋದು, ಏನೇ ಮಾಡ್ಬೋದು. ಎಕ್ಸಾಂಪಲ್ ನಂದ ತಗೊಳ್ಳಿ. ನಾನು ಸ್ಟಾರ್ಟಿಂಗಲ್ಲಿ ನಾನು ದೇವ್ರಿಗೆ ಮುಖ್ಯತೆ ಕೊಡ್ತಾ ಇರಲಿಲ್ಲ. ಅದ ಅವಾಗೇನು ಮಾಡೋದು, ಯಾವ ಕೆಲಸ ನೋಡಿ, ಒಂದು ಹೋಟ್ಲಾಗದೆ ಅದು ಲಾಸ್ ಆಯಿತು, ಅಲ್ಲಿ ಒಂದು ಕಂಪನಿ ನಡೆಸಿದೆ ಅದು ಲಾಸ್ ಆಯಿತು, ಯಾವ್ದು ವ್ಯಾಪಾರ ಮಾಡೋ ಆಮೇಲೆ ಪಾರ್ಟ್ನರಾಗಿ ಮಾಡೋಕೆ ಹೋದೆ, ಆದರೆ ನಾನು ದೇವ್ರಿಗೆ ಮುಖ್ಯತೆ ಕೊಟ್ಟಿರಲಿಲ್ಲ. ದೇವ್ರಿಗೆ ದೇವ್ರಿಗೆ ಮುಖ್ಯತೆ ಕೊಡ್ದಿರ ಏನಾಯಿತು, ಬಿಸ್ನೆಸ್ ಎಲ್ಲ ಲಾಸ್ ಆಯಿತು. ಯಾಕೆ ಅಂತ ನಾವು ಆಲೋಚನೆ ಮಾಡಿ ಅವಾಗ ದೇವರೆಲ್ಲ ಪ್ರೇಯರ್ಲಿಕ್ಕಿದೆ, ಅಲ್ಲ ಮಗ, ನನಗೆ ನೀನು ಮುಖ್ಯತೆ ಏನು ಕೊಡಲಿಲ್ಲ ಅಂದರೆ ಎಲ್ಲ ಲಾಸ್ ಆಗುತ್ತೆ. ಯಾವಾಗ ಯೇ ನಾವು ಯೆಹೋವನಲ್ಲೇ ಭರವಸೆ ಇಟ್ಟಾಗ, ಯೇಸು ಯೇಸು ಅಂತ ನಾವು ಅವರ ಮೇಲೆ ನಾವು ಭರವಸೆ ಇಟ್ಟಾಗ, ಯೇಸುನ ನಾಮದಲ್ಲಿ ಏನು ಮಾಡಿದ್ರು, ಅಪ್ಪ ಯೇಸುನ ನಾಮದಲ್ಲಿ ಬಿಸ್ನೆಸ್ ನಡೆಸ್ತಾ ಇದ್ದೀನಿ, ಈ ಬಿಸ್ನೆಸ್ ನೀವು ಆಶೀರ್ವಾದ ಮಾಡ್ಕೊಡ್ಬೇಕಂತ ಮಾಡಿದಾಗ ನಾವು ಲಾಸ್ ಅನ್ನೋದು ಆಗೋದಿಲ್ಲ ದೇವಜನರೇ. ಅದಕ್ಕೋಸ್ಕರ ಯೆಹೋವನಲ್ಲೇ ಭರವಸೆ ಇಡಬೇಕು, ಯೆಹೋವನಲ್ಲೇ ನಂಬಿಕೆ ಇಡಬೇಕು. ಯೇಸುನಲ್ಲೇ ನಂಬಿಕೆ ಇಟ್ಟು ಏನು ಬಿಸ್ನೆಸ್ ಮಾಡಿದ್ರು, ದೇವರೇ ಈ ಬಿಸ್ನೆಸ್ ನಿಮ್ಮ ಕೈಯಲ್ಲಿ ಒಪ್ಪಿಸ್ತಾ ಇದ್ದೀನಪ್ಪ, ನೀವು ಆಶೀರ್ವಾದ ಮಾಡಬೇಕು. ಏಸಪ್ಪ ವ್ಯಾಪಾರ ಮಾಡ್ತಾ ಇದ್ದೀನಿ, ನಿನ್ನ ಮೇಲೆ ನಿಮ್ಮ ಮೇಲೆ ಭರವಸೆ ಇಕ್ಕಿದ್ದೀನಿ ಸ್ವಾಮಿ, ಈ ಬಿಸ್ನೆಸ್ ನೀವು ಆಶೀರ್ವಾದ ಮಾಡು, ಈ ವ್ಯಾಪಾರ ನೀವು ಆಶೀರ್ವಾದ ಮಾಡು ಅಂತ ಹೇಳಿ ದೇವ್ರಿಗೆ ಮುಖ್ಯತೆ ಕೊಡ್ರಿ ನೋಡಿ. ಆದರೆ ಎರಡರ ನಾವು ಒಂದರಷ್ಟು ಹಾಕಿದ್ರೆ ನೂರಷ್ಟು ಫಲ ಕುಯ್ಕೊಂಡು ಕುಯ್ಕೊಂತೀವಿ. ಅಲ್ಲೆಲ್ಲಿಯ ಏನೋ ನೂರಷ್ಟು ನಾವು ಫಲ ಕುಯ್ಕೊಂತೀವಿ. ಯಾಕಂದರೆ ಯೆಹೋವನಲ್ಲೇ ನಾವು ಭರವಸೆ ಸಿಕ್ಕದಲ್ವಾ? ಯಾಕಂದ್ರೆ ನಾವು ದೇವರಲ್ಲಿ ಭರವಸೆ ಇಕ್ಕಾಗ ಇಕ್ಕೋಗ ನಾವು ಒಂದರಷ್ಟು ಬೀಜ ಹಾಕಿದ್ರೆ ನೂರಷ್ಟು ಫಲ ಕುಯ್ಕೊಂತೀವಿ. ಈಗ ಈಸಾಕ ಈಸಾಕ ನೋಡಿ, ಅದೇ ಕಡೆಯಲ್ಲಿ ಹೇಳಿದ ಪ್ರಕಾರ ಈಸಾಕ ಏನು ಮಾಡಿದ್ರು? ಒಂದಷ್ಟು ಹಾಕಿದ್ರೆ ನೂರಷ್ಟು ಫಲ ಕೊಟ್ಟರು. ಹೇಗೆ? ಯಾವುದೇ ರೀತಿಯಲ್ಲಿ? ಅವ್ರ ಸ್ವಂತ ಬಲದಿಂದನಾ? ಇಲ್ಲ, ಯೇಸು ಮೇಲೆ, ಯೇಸು ಸ್ವಾಮಿ ಮೇಲೆ ಭರವಸೆ ಸಿಕ್ಕಿದಾಗ ನೂರರಷ್ಟು ಫಲ ಕುಯ್ಕೊಂಡ್ರು. ಆ ಥರ ನಾವು ಏನೇ ಬಿಸ್ನೆಸ್ ಮಾಡಲಿ, ಯೇಸು ಸ್ವಾಮಿ ಮೇಲೆ ಭರವಸೆ ಇಡಬೇಕು. ಏನೇ ಒಂದು ಬಿಸ್ನೆಸ್ ಮಾಡ್ಬೋದು, ಒಂದು ವ್ಯಾಪಾರ ಆಗ್ಬೋದು, ಒಂದು ಚಿಕ್ಕ ಕೆಲಸ ಆಗ್ಬೋದು, ದೊಡ್ಡ ಕೆಲಸ ಆಗ್ಬೋದು, ಯೇಸು ಯೇಸು ಯೆಹೋವನಲ್ಲೇ ನಾವು ಭರವಸೆ ಇಡಬೇಕು. ಯೆಹೋವನಲ್ಲೇ ಭರವಸೆ ಇದ್ದಾಗ ಒಂದರಷ್ಟು ಹಾಕಿದ್ರೆ ನಾವು ನೂರಷ್ಟು ಫಲ ಕುಯ್ಕೊಂತೀವಿ. ಹಲ್ಲೆಲೂಯಾ. ನಾವು ಈಸಾಕ ನೋಡಿ ಯಾವ ಥರ ಅವರು ಒಂದರಷ್ಟು ಹಾಕಿದ್ರೆ ನೂರಷ್ಟು, ಅವ್ರ ಬಾವಿ ಎರಡು ಬಾವಿ ತೊಳೆದ್ರು, ಎಲ್ಲ ಇದು ಮಾಡಿದ್ರು, ಎಲ್ಲರೂ ಹೊಟ್ಟೆ ಕಿಚ್ಚಿಗೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಆದರೂ ಅವ್ರ ಭರವಸೆಕ್ಕೆ ಒಂದರಷ್ಟು ಹಾಕಿ ಎಷ್ಟರ ಕುಯ್ಕೊಂಡ್ರು? ನೂರಷ್ಟು ಫಲ ಕುಯ್ಕೊಂಡ್ರು. ಯಾಕೆ ಹೇಳಿ? ನೂರಷ್ಟು ಫಲ ಕುಯ್ಕೊಂಡ್ರು. ಯಾಕೆ ಹೇಳಿ? ದೇವರಲ್ಲಿ ಭರವಸೆ ಸಿಕ್ಕಿದ್ರು. ಅದೇ ರೀತಿಯಲ್ಲಿ ನಾವು ಯೇಸು ಸ್ವಾಮಿ ಮೇಲೆ ನಾವು ಭರವಸೆ ಇಡೋಣ. ಯೇಸು ಸ್ವಾಮಿ ಮೇಲೆ ಭರವಸೆ ಇಟ್ಟು ಒಂದು ಬಿಸ್ನೆಸ್ ಆಗ್ಬೋದು, ಒಂದು ವ್ಯಾಪಾರ ಆಗ್ಬೋದು, ಪ್ರತಿಯೊಂದು ಯೇಸು ಸ್ವಾಮಿ ಮೇಲೆ ನಾವು ಭರವಸೆ ಇಕ್ಕಬೇಕು. ಬೇರೆ ಯಾರ್ದ ಮೇಲೆ, ಫ್ರೆಂಡ್ಸ್ ಮೇಲೆ ಆಗ್ಬೋದು, ರಿಲೇಷನ್ ಆಗ್ಬೋದು, ಫ್ರೆಂಡ್ ಯಾವ್ರ ಮೇಲೆ ನಾವು ಭರವಸೆ ಇಕ್ಕಬಾರ್ದು. ಯೇಸು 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 ಯೆಹೋವನು ಬಿಟ್ಟರೆ ನಮ್ಗೆ ಯಾರು ಸಹಾಯ ಮಾಡೋರು ಒಬ್ಬರು ಇಲ್ಲ. ಕಷ್ಟ, ನೀನು ಏನೇ ಕಷ್ಟ ಬಂದರೂ ಕೂಡ, ಇಕ್ಕಟ್ಟಿನಲ್ಲಿ ಕಷ್ಟ ಇದ್ದರೂ ಕೂಡ ಯೆಹೋವನನ್ನು ಕಾಪಾಡೋಕೆ ಬರೋದು. ಹಲ್ಲೆಲೂಯಾ. ಯಾವ ರೀತಿಯಲ್ಲಿ ಲಾಸ್ ಆದರೂ ಅವರೇ ಲಾಭ ಮಾಡಿಕೊಡೋ ದೇವರು. ಯೆಹೋವನಲ್ಲಿ ಭರವಸೆ ಇಕ್ಕಿದರೆ ಮಾತ್ರ. ಅದಕ್ಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಹಾಲೆಲೂಯಾ. ಸ್ತೋತ್ರ ಕರ್ತನೆ, ಪರಿಶುದ್ಧಾತ್ಮನ ಯೇಸುವಿನ ನಾಮದಲ್ಲಿ ಕರ್ತನೆ ಯೇಸಪ್ಪ, ಬಿಸ್ನೆಸ್ ಮಾಡೋರು ನೀವು ಆಶೀರ್ವಾದ ಮಾಡಬೇಕು, ವ್ಯಾಪಾರ ಮಾಡೋರು ನೀವು ಆಶೀರ್ವಾದ ಮಾಡಬೇಕು ಕರ್ತನೆ ಯೇಸಪ್ಪ. ಒಂದರಷ್ಟು ಸ್ವಾಮಿ ಹಾಕಿದ್ರೆ ಸ್ವಾಮಿ ನೂರಷ್ಟು ಫಲ ಕೊಡೋರಾಗಿ ಸ್ವಾಮಿ ನಿಮ್ಮ ಮೇಲೆ ಭರವಸೆಗೆ ಏನು ವ್ಯಾಪಾರ ಮಾಡಿದ್ರು ಯೇಸು ಮೇಲೆ ಭರವಸೆಕ್ಕಿ ನಂಬದವರಿಗೆ ಎಂದಿಗೂ ನಾನು ಅವರ ಆಸೆಭಂಗ ಪಡುವುದಿಲ್ಲ, ಅವರ ತಲೆನಾಗ ಮಾಡ್ತೇನೆ ಹೊರತು ಬಾಲನಾಗ ಮಾಡೋದಿಲ್ಲ ಅಂತ ಹೇಳಿದೆ ದೇವರು ಸ್ವಾಮಿ. ಎಲ್ಲ ವ್ಯಾಪಾರಗಳೆಲ್ಲ ಆಗ್ಬೋದು, ಬಿಸ್ನೆಸ್ಗಳಲ್ಲಿ ಆಗ್ಬೋದು, ಸೇವೆಗಳೆಲ್ಲ ಆಗ್ಬೋದು, ಎಲ್ಲ ರೀತಿಯಲ್ಲಿ ಸ್ವಾಮಿ ನಿಮ್ಮ ಮೇಲೆ ಭರವಸೆ ಇಕ್ಕವರು ಎಂದಿಗೂ ಸ್ವಾಮಿ ಆಸೆಭಂಗ ಪಡೋದಿಲ್ಲ ಕರ್ತನೆ. ಯೇಸುವಿನ ನಾಮದಲ್ಲಿ ಅವರನ್ನು ಆಶೀರ್ವಾದ ಮಾಡಿ ಕರ್ತನೆ ಏಸಪ್ಪ. ಈ LIGHT OF CHRIST channel ನೋಡಿದವ್ರನ್ನ ಸ್ವಾಮಿ ಏಸಪ್ಪ, ಈ ವಚನ ಕೇಳಿ ಸ್ವಾಮಿ ಅಪ್ಪ ನಿಮ್ಮ ಮೇಲೆ ಭರವಸೆ ಇಕ್ಕರಾಗಿ ಮಾರ್ಪಡಬೇಕು ಸ್ವಾಮಿ. ಯೇಸು ನಾವೆಲ್ಲ ಕುಟುಂಬಗಳಲ್ಲಿ ಸ್ವಾಮಿ ಆರೋಗ್ಯ, ಸಂತೋಷ, ಸಮಾಧಾನ ಎಲ್ಲವನ್ನು ಕೊಟ್ಟು ಎಲ್ಲ ಬಿಸ್ನೆಸ್ಗಳಲ್ಲಾಗ್ಬೋದು ಅಪ್ಪ, ಸಮಾಧಾನದಲ್ಲಿ, ಸಂತೋಷದಲ್ಲಿ, ಆರೋಗ್ಯದಲ್ಲಿ ಎಲ್ಲ ರೀತಿಯಲ್ಲಿ ಸ್ವಾಮಿ ನಿಮ್ಮ ಮೇಲೆ ಮಾತ್ರ ಭರವಸೆ ಸಿಗಬೇಕಪ್ಪ ಸ್ವಾಮಿ ಯೇಸುವಿನ ನಾಮದಲ್ಲಿ. ಅಪ್ಪ ನಾವು ಡಾಕ್ಟರ್ ಮೇಲೆ ಭರವಸೆ ಇಕ್ಕಿದ್ರು ಕೂಡ ವಾಸಿ ಆಗೋದಿಲ್ಲ ಕರ್ತನೆ ಏಸಪ್ಪ. ಲೋಕದ ಮೇಲೆ ವಾಸಿ ಇಕ್ಕಿದ್ರು ಕೂಡ ಅದು ಲಾಸ್ ಆಗುತ್ತೆ ಸ್ವಾಮಿ. ನಿಮ್ಮ ಮೇಲೆ ಭರವಸೆ ಇಕ್ಕಿದಾಗ ನಮ್ಮ ಬಿಸ್ನೆಸ್ ನೀವು ಮಲ್ಟಿಪ್ಲೈ ಮಾಡ್ಕೊಡ್ತೇನೆ ಅಂತೇಳಿ ನಾನು ನಂಬಿ ಪ್ರಾರ್ಥಿಸಿ ಬೇಡ್ತಾ ಇದ್ದೆ ನನ್ನ ಜೀವನ ತಂದೆ. ಇದು ನೋಡಿದವರ ಕುಟುಂಬಗಳಲ್ಲಿ ಎಲ್ಲರನ್ನು ನೀವು ಆಶೀರ್ವಾದ ಮಾಡಬೇಕಂತೇಳಿ ನಾನು ಆಶೀರ್ವಾದಿಸೋದನ್ನು ಕರ್ತನೆ ಯೇಸು ಕ್ರಿಸ್ತನ ನಾಮದಲ್ಲಿ ಒಪ್ಪಿಸಿ ಪ್ರಾರ್ಥಿಸಿ ಬೇಡ್ತಾ ಇದ್ದೆ ನನ್ನ ಜೀವನ ತಂದೆ. ಆಮೇನ್, ಆಮೇನ್. ಎಲ್ಲ ಆಶೀರ್ವಾದ ಒಂದು.